ಬರ್ತಾ ಇದ್ದೀನಿ ರಾವಣ, ನ್ಯಾಯದ ಎರಡು ಪಾದಗಳಿಂದ ನಿನ್ನ ಅನ್ಯಾಯದ 10 ತಲೆಗಳನ್ನು ತುಳಿದು ಹಾಕಲು ಬರ್ತಾ ಇದ್ದೀನಿ, ನನ್ನ ಜಾನಕಿಯನ್ನ ಕರೆದೊಯ್ಯಲು. ನನ್ನ ಆಗಮನ ಅಧರ್ಮದ ವಿಧ್ವಂಸಕ್ಕಾಗಿ. ಆದರೆ ಈ ದಿನ ನನಗಾಗಿ ಹೋರಾಡಬೇಡಿ. ಭರತಖಂಡದಲ್ಲಿ ಪರಸ್ತ್ರೀ ಮೇಲೆ ಕೈ ಹಾಕಬೇಕು ಎಂದುಕೊಳ್ಳುವ ದುಷ್ಟರಿಗೆ ನಿಮ್ಮ ಪೌರುಷ ಪರಾಕ್ರಮ ನೆನಪಾಗಿ ಬೆನ್ನು ಮೂಳೆ ನಡುಗಬೇಕು. ಹೋರಾಡುವಿರಾ?
ನನ್ನ ಜೊತೆ ಬಂದು ಬಿಡಿ ತಾಯಿ.
ನನ್ನನ್ನು ಮನೆಯ ಹೊಸಿಲಿನಿಂದ ಅಪಹರಿಸಿದ್ದಾನೆ. ಜಾನಕಿ ಮತ್ತೆ ಆ ಹೊಸಿಲನ್ನು ಮೆಟ್ಟುವುದು ರಾಘವ ಕರೆದೊಯ್ದರೆ ಮಾತ್ರ. ಅವರೇ ಬರುತ್ತಾರೆ.